ನಿಮಗೆ ಏನು ಯಾವ ರೀತಿ ಅಶೂರೆನ್ಸ್ ಕೊಟ್ಟರು?
ನಾವು ನಿಮಗೆ ಗೊತ್ತಿರೋ ಹಾಗೆ ಜೋಶಿ ಸರ್ನ ಭೇಟಿಯಾಗಿ ನಮಗೇನು ತೊಂದರೆ ಆಯಿತು ಅದ್ರ ಬಗ್ಗೆ ಹೇಳಿದ್ದೀವಿ. ಅವರು ಈ <clears throat> election ಆಗೋವರೆಗೂ ಹೇಗಿದೆ ಹಾಗೆ ನಡೀಲಿ, ಬಟ್ ಎಲೆಕ್ಷನ್ ಆದಮೇಲೆ ನಾವು ತುಂಬ ಸ್ಟ್ರಿಕ್ಟ್ ಕ್ರಮವನ್ನು ತೆಗೆದುಕೋತೀವಿ ಅಂತ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗೆ ನಾನು ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ಕರ್ನಾಟಕ ಬೆಂಗಳೂರು ಪೊಲೀಸ್ ಅವರು ಕೂಡ ತುಂಬ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಇಲ್ಲಿವರೆಗೂ ಅವರ ಎಲ್ಲ ಅಲ್ಲಿ ಅಕ್ಕಪಕ್ಕದ CCTV ಕ್ಯಾಮ್ರಾಗಳನ್ನೆಲ್ಲ ತೆಗೆದು ಅವರ ಮುಖಗಳನ್ನು ಆಲ್ರೆಡಿ ರಿಜಿಸ್ಟರ್ ಮಾಡಿರುವಂಥದ್ದು, ಆಮೇಲೆ ನಮ್ಮ ಕೈಯಲ್ಲಿ ಐಡೆಂಟಿಫಿಕೇಷನ್ ಮಾಡಿದ್ದಾರೆ. ಸೊ ಜೋಶಿ ಸರ್ನ ಭೇಟಿ ಆದಮೇಲೆ ಇನ್ನೂ ನಮಗೆ ಧೈರ್ಯ ಬಂದಿದೆ. ಸೊ ಇದೇ ರೀತಿಯಲ್ಲಿ ಇದು ನಮಗೆ ಧೈರ್ಯ ಬರುವುದು ಅಂತಲ್ಲ, ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಎಲ್ಲೇ ಇರಲಿ, ಎಲ್ಲಾದರೂ ಯಾರಿಗೂ ಕೂಡ ಈ ಥರ ತೊಂದರೆಗಳಾಗಬಾರ್ದು. ಯಾರಿಗಾದ್ರೂ ಆದರೂ ಕೂಡ ನಮ್ಮ ಗೌರ್ಮೆಂಟ್ ಇರಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ನಮ್ಮ ರಾಜಕಾರಣಿಗಳಿರಲಿ, ಅವರೆಲ್ಲ ನಮಗಿದ್ದಾರೆ ಅನ್ನುವಂಥ ಭರವಸೆಯನ್ನು ಈ ಸರ್ ಮೂಲಕ ನಮ್ಗೆ ಸಿಕ್ಕಿದೆ.
Thank you.